ನವದುರ್ಗೆಯರಿಗೆ ಯಾವ 9 ಹೂವುಗಳನ್ನು ಅರ್ಪಿಸಬೇಕು ಗೊತ್ತಾ? ದೇವರ ಪೂಜೆಗೆ ಅವಶ್ಯಕವಾದ ದೀಪ, ಧೂಪ, ನೈವೇದ್ಯದಂತೆ ಹೂವುಗಳು ಕೂಡ ಒಂದು. ನವರಾತ್ರಿ ಸಮಯದಲ್ಲಿ ದುರ್ಗಾದೇವಿಯನ್ನು ಬಣ್ಣ ಬಣ್ಣದ ದೀಪಗಳಿಂದ ಹೇಗೆ ಅಲಂಕರಿಸುತ್ತಾರೋ ಹಾಗೆ ಹೂವುಗಳಿಂದ ಕೂಡ ಅಲಂಕಾರವನ್ನು ಮಾಡುತ್ತಾರೆ. ನವರಾತ್ರಿ ಸಮಯದಲ್ಲಿ ದುರ್ಗಾದೇವಿಯ ಯಾವ ರೂಪಕ್ಕೆ ಯಾವ ಹೂವುಗಳನ್ನು ಅರ್ಪಿಸಬೇಕು? ದುರ್ಗಾದೇವಿಯು ಶಕ್ತಿ ಮತ್ತು ನ್ಯಾಯದ ದೇವತೆಯಾಗಿದ್ದು, ಎಲ್ಲ ಸಂದರ್ಭಗಳಲ್ಲಿ ಅವ್ಯವಸ್ಥೆಗೆ ಶಾಂತಿ, ಶಾಂತತೆ, ಸಹಾನುಭೂತಿ ಮತ್ತು ಸುವ್ಯವಸ್ಥೆಯನ್ನು ತರುತ್ತಾಳೆ. ಅವಳು ಸಂಪೂರ್ಣವಾಗಿ ಪ್ರಶಾಂತವಾಗಿ ಕಾಣುತ್ತಾಳೆ ಮತ್ತು ಕೆಂಪು ರೇಷ್ಮೆ ಸೀರೆಯನ್ನು ಧರಿಸಿ ತನ್ನ 8ರಿಂದ 18 ತೋಳುಗಳಲ್ಲಿ ವಿವಿಧ ಆಯುಧಗಳು ಮತ್ತು ಉಪಕರಣಗಳನ್ನು ಹಿಡಿದು ಹುಲಿಯ ಮೇಲೆ ಸವಾರಿ ಮಾಡುತ್ತಾಳೆ. ದುರ್ಗೆಯ ಪ್ರಸಿದ್ಧ ಹಬ್ಬವಾದ ನವರಾತ್ರಿಯನ್ನು ಪ್ರಪಂಚದಾದ್ಯಂತ ಹಿಂದೂಗಳು ದೇವಿಯ ವಿವಿಧ ರೂಪಗಳನ್ನು ಆವಾಹನೆ ಮಾಡಲು ಮತ್ತು ಪ್ರತಿಷ್ಠಾಪಿಸಲು ಆಚರಿಸುತ್ತಾರೆ. ಪ್ರತಿದಿನವೂ ದೇವಿಯ ಒಂದೊಂದು ರೂಪಕ್ಕೆ ಮೀಸಲಾಗಿರುತ್ತದೆ ಮತ್ತು ಶಕ್ತಿಯ ಆ ರೂಪವನ್ನು ವಿಶೇಷ ರೀತಿಯಲ್ಲಿ ಪ್ರಾರ್ಥಿಸಲು ಎಲ್ಲ ಆಚರಣೆಗಳನ್ನು ನಡೆಸಲಾಗುತ್ತದೆ. ಭಕ್ತರು ಒಂದು ನಿರ್ದಿಷ್ಟ ದಿನದಂದು ಶಕ್ತಿಯ ಪ್ರತಿಯೊಂದು ರೂಪಕ್ಕೆ ಪ್ರಿಯವಾದ ಹೂವುಗಳನ್ನು ಅರ್ಪಿಸುತ್ತಾರೆ. ನವರಾತ್ರಿಯ 9 ದಿನವೂ ದುರ್ಗಾದೇವಿಯ ಯಾವ ರೂಪಕ್ಕೆ ಯಾವ ಹೂವುಗಳನ್ನು ಅರ್ಪಿಸಬೇಕೆಂದು ತಿಳಿದುಕೊಳ್ಳೋಣ. ಕೆಂಪು ದಾಸವಾಳ. ನವರಾತ್ರಿಯ ಮೊದಲ ದಿನವನ್ನು ದುರ್ಗಾದೇವಿಯ ಮೊದಲ ರೂಪವಾದ ಶೈಲಪುತ್ರಿಗೆ ಸಮರ್ಪಿಸಲಾಗುತ್ತದೆ. ಈ ರೂಪದಲ್ಲಿ ಅವಳು ಪರ್ವತಗಳ ರಾಜ ಹಿಮಾಲಯ ಮತ್ತು ಅವನ ಹೆಂಡತಿ ಮೆನ್ವತಿಯ ಮಗಳು. ದುರ್ಗಾದೇವಿಯ ಶೈಲಪುತ್ರಿ ಅಭಿವ್ಯಕ್ತಿಯನ್ನು ಪೂಜಿಸಲು ನೀವು ದಾಸವಾಳದ ಹೂವುಗಳೊಂದಿಗೆ ತುಪ್ಪವನ್ನು ದೇವರಿಗೆ ಅರ್ಪಿಸಬಹುದು. ಶೈಲಪುತ್ರಿ ಈ ಎರಡು ವಸ್ತುಗಳನ್ನು ಸಾಕಷ್ಟು ಇಷ್ಟಪಡುತ್ತಾಳೆ. ಸೇವಂತಿಗೆ ಹೂವು ನವರಾತ್ರಿಯ ಎರಡನೇ ದಿನ ಬ್ರಹ್ಮಚಾರಿಣಿ ದೇವಿಗೆ ಸಮರ್ಪಿಸಲಾಗಿದೆ. ಪಾರ್ವತಿ ದೇವಿಯು ಈ ರೂಪದಲ್ಲಿ ವರ್ಷಗಳ ಕಾಲ ಕಠಿಣ ತಪಸ್ಸು ಮಾಡಿದಳು. ಆಕೆಯ ತಪಸ್ಸು ಮತ್ತು ದೃಢತೆಯಿಂದ ಸಂತೋಷಗೊಂಡ ಶಿವನು ಅವಳನ್ನು ತನ್ನ ಹೆಂಡತಿಯಾಗಿ ಸ್ವೀಕರಿಸಿದನು. ಬ್ರಹ್ಮಚಾರಿಣಿ ದೇವಿಯನ್ನು ಸಿಹಿ ಆಹಾರ ಮತ್ತು ಸೇವಂತಿ ಹೂವುಗಳಿಂದ ಪೂಜಿಸಬಹುದು. ಅವಳು ತನ್ನ ಭಕ್ತರಿಗೆ ದೀರ್ಘ, ಶಾಂತಿಯುತ ಮತ್ತು ಶುದ್ಧ ಜೀವನವನ್ನು ಅನುಗ್ರಹಿಸುತ್ತಾಳೆ. ತಮ್ಮ ವೈವಾಹಿಕ ಜೀವನದಲ್ಲಿ ತೊಂದರೆಗಳನ್ನು ಎದುರಿಸುತ್ತಿರುವವರು ಈಕೆಯನ್ನು ಪೂಜಿಸಿದರೆ ಅವರ ವೈವಾಹಿಕ ಜೀವನದ ಎಲ್ಲ ಸಮಸ್ಯೆಗಳು ದೂರಾಗುವುದು. ಕಮಲ ಹೂವು. ನವರಾತ್ರಿಯ ಮೂರನೇ ದಿನದಂದು ದುರ್ಗಾದೇವಿಯ ಚಂದ್ರಘಂಟ ಅಭಿವ್ಯಕ್ತಿಯನ್ನು ಪೂರ್ಣ ಆಚರಣೆಗಳು ಮತ್ತು ಭಕ್ತಿಯಿಂದ ಪೂಜಿಸಲಾಗುತ್ತದೆ. ದೇವಿಗೆ ಹಾಲಿನ ಸಿಹಿ ತಿಂಡಿಗಳು, ಹಾಲು ಮತ್ತು ಕಮಲದ ಹೂವುಗಳನ್ನು ಅರ್ಪಿಸುವುದರಿಂದ ನಿಮಗೆ ಸಂತೋಷ ಮತ್ತು ದೀರ್ಘಾಯುಷ್ಯವನ್ನು ಕರುಣಿಸುತ್ತಾಳೆ.
ಮಲ್ಲಿಗೆ ಹೂವು. ದೇವಿ ಕೂಷ್ಮಾಂಡ ದುರ್ಗಾದೇವಿಯ ನಾಲ್ಕನೇ ರೂಪ. ಕೂಷ್ಮಾಂಡ ದೇವಿಯು ಮಲ್ಲಿಗೆ ಹೂವುಗಳನ್ನು ಇಷ್ಟಪಡುತ್ತಾಳೆ. ಆದ್ದರಿಂದ ನವರಾತ್ರಿಯ ನಾಲ್ಕನೇ ದಿನದಂದು ದೇವಿಗೆ ಮಲ್ಲಿಗೆ ಹೂವುಗಳನ್ನು ಅರ್ಪಿಸುವುದರಿಂದ ಬುದ್ಧಿಶಕ್ತಿ, ಶಕ್ತಿ ಮತ್ತು ಸದೃಢತೆಯ ರೂಪದಲ್ಲಿ ಅವಳ ಆಶೀರ್ವಾದವನ್ನು ಪಡೆಯಬಹುದು. ಹಳದಿ ಹೂವು. ನವರಾತ್ರಿಯ ಐದನೇ ದಿನದಂದು ಸ್ಕಂದ ಮಾತೆಯನ್ನು ಪೂಜಿಸಲಾಗುತ್ತದೆ. ಅವಳಿಗೆ ಹಳದಿ ಹೂವುಗಳನ್ನು ಅರ್ಪಿಸುವುದು ನಿಮ್ಮ ಜೀವನದಲ್ಲಿ ಅದೃಷ್ಟ ಮತ್ತು ಶಾಂತಿಯನ್ನು ತರುತ್ತದೆ. ಸಮಸ್ಯೆಗಳನ್ನು ದೂರವಿಡಲು ನೀವು ಆಚರಣೆಗಳ ಭಾಗವಾಗಿ ಹೂವುಗಳೊಂದಿಗೆ ಬಾಳೆಹಣ್ಣುಗಳನ್ನು ನೀಡಬಹುದು. ಇದು ಆರೋಗ್ಯದ ರೂಪದಲ್ಲಿ ಅವಳ ಆಶೀರ್ವಾದವನ್ನು ಪಡೆಯಲು ಮತ್ತು ಸಂತೃಪ್ತಿಯ ಪೂರ್ಣ ಜೀವನವನ್ನು ಪಡೆಯಲು ನಿಮಗೆ ಸಹಾಯ ಮಾಡುತ್ತದೆ. ಚೆಂಡು ಹೂವು. ಚೆಂಡು ಹೂವು ದುರ್ಗಾದೇವಿಯ ಕಾತ್ಯಾಯಿನಿ ರೂಪದ ನೆಚ್ಚಿನ ಹೂವುಗಳಾಗಿವೆ. ದುರ್ಗಾಮಾತೆಯ ಭಕ್ತರು ಚೆಂಡು ಹೂವುಗಳಿಂದ ದೇವರನ್ನು ಪೂಜಿಸಿ ಅವಳ ಆಶೀರ್ವಾದವನ್ನು ಪಡೆಯಬೇಕು. ಒಂದು ವೇಳೆ ನಿಮಗೆ ಚೆಂಡು ಹೂವುಗಳು ಸಿಗದಿದ್ದರೆ ನೀವು ಕಾತ್ಯಾಯಿನಿ ದೇವಿಗೆ ಹಳದಿ ಮಲ್ಲಿಗೆಯನ್ನು ಅರ್ಪಿಸಬಹುದು. ಕೃಷ್ಣಕಮಲ. ಕಾಳರಾತ್ರಿಯು ದುರ್ಗಾದೇವಿಯ ಏಳನೇ ರೂಪವಾಗಿದೆ ಮತ್ತು ಈ ದೇವತೆಗೆ ಕೃಷ್ಣಕಮಲದ ಹೂವುಗಳನ್ನು ಅರ್ಪಿಸುವುದು ಅವಳ ಆಶೀರ್ವಾದವನ್ನು ಪಡೆಯಲು ನಿಮಗೆ ಸಹಾಯ ಮಾಡುತ್ತದೆ. ನಿಮ್ಮ ಜೀವನದಲ್ಲಿ ಭಯವಿಲ್ಲದೆ ಮತ್ತು ಒತ್ತಡದಿಂದ ಮುಕ್ತರಾಗಿ ಬದುಕಲು ನೀವು ಬೆಲ್ಲವನ್ನು ದೇವರಿಗೆ ಭೋಗವಾಗಿ ಅರ್ಪಿಸಬಹುದು. ಅರೇಬಿಯನ್ ಮಲ್ಲಿಗೆ. ನವರಾತ್ರಿಯ ಎಂಟನೇ ದಿನದಂದು ದುರ್ಗಾದೇವಿಯನ್ನು ಮಹಾಗೌರಿ ರೂಪದಲ್ಲಿ ಪೂಜಿಸಲಾಗುತ್ತದೆ. ಆಕೆಯ ತಪಸ್ಸಿನಿಂದ ಶಿವನು ಪ್ರಸನ್ನನಾಗಿ ಆಕೆಯ ಮುಂದೆ ಪ್ರತ್ಯಕ್ಷನಾದ ನಂತರ ದುರ್ಗಾದೇವಿಯು ಈ ರೂಪವನ್ನು ಪಡೆದುಕೊಂಡಳು. ದೇವಿಯು ಆಹಾರ ಸೇವಿಸದೆ ವರ್ಷಗಳ ಕಾಲ ಕಠಿಣ ತಪಸ್ಸು ಮಾಡಿದ್ದರಿಂದ ಆಕೆಯ ದೇಹವು ಕಪ್ಪಗಾಯಿತು. ಆಗ ಶಿವನು ದೇವಿಯ ಮೇಲೆ ಗಂಗಾಜಲವನ್ನು ಸುರಿದಾಗ ಅವಳ ಮೈಬಣ್ಣವು ಕ್ಷೀರ ಬೆಳ್ಳಗಾಯಿತು. ದುರ್ಗಾಮಾತೆಯ ಭಕ್ತರು ಮಹಾಗೌರಿಯನ್ನು ಅರೇಬಿಯನ್ ಮಲ್ಲಿಗೆ ಎಂದು ಕರೆಯಲ್ಪಡುವ ಮಲ್ಲಿಗೆ ಹೂವುಗಳಿಂದ ಅರ್ಪಿಸಿ ಪೂಜಿಸಬೇಕು. ಚಂಪಾ ಹೂವು. ದೇವಿ ಸಿದ್ಧಿದಾತ್ರಿ ದುರ್ಗಾದೇವಿಯ ಒಂಬತ್ತನೇ ರೂಪವಾಗಿದ್ದಾಳೆ. ತನ್ನ ಭಕ್ತರಿಗೆ ದೈವಿಕ ಜ್ಞಾನ, ಶಕ್ತಿ, ಸ್ಮರಣೆ ಮತ್ತು ಬುದ್ಧಿವಂತಿಕೆಯನ್ನು ಆಶೀರ್ವದಿಸುತ್ತಾಳೆ. ಆಕೆಗೆ ಚಂಪಾ ಪುಷ್ಪಗಳೆಂದರೆ ಒಲವು. ಆದ್ದರಿಂದ ಈ ಹೂವುಗಳನ್ನು ದೇವಿಗೆ ಅರ್ಪಿಸುವುದರಿಂದ ನಿಮಗೆ ವಿಶೇಷ ಫಲ ಸಿಗುತ್ತದೆ. ಇನ್ನಷ್ಟು ವಿಷಯಗಳನ್ನು ತಿಳಿಯಲು ಕೂಡಲೇ ಈ Savira kanasu ಚಾನಲನ್ನು ಸಬ್ಸ್ಕ್ರೈಬ್ ಮಾಡಿ. ಮುಂದಿನ ವಿಡಿಯೋದಲ್ಲಿ ಸಿಗೋಣ. ಧನ್ಯವಾದಗಳು.